ಈ ಉರಿ ಬಿಸಿಲಿಗೆ ಈ ಜ್ಯೂಸ್ 100% ಹೆಲ್ದಿ. ಅದು ಸಕ್ಕರೆ ಬೆಲ್ಲ ಇಲ್ಲದೇ ಆರೋಗ್ಯಕರವಾಗಿ ಮಾಡ್ತಾಯಿದ್ದೀನಿ. ಸಕ್ಕರೆ ಬದಲಿಗೆ ನಾನು ಏನು ಯೂಸ್ ಮಾಡ್ತಿದ್ದೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ. ನೋಡಿ, ಈ ರೀತಿ ಜ್ಯೂಸ್ ಮಾಡಿಬಿಟ್ರೆ ಆಹಾ, ಹೊಟ್ಟೆಗೆ ಎಷ್ಟು ತಂಪು ಕೊಡುತ್ತೆ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಈ ರೀತಿ ಮಾಡಿ ನೀವು ದಿನಕ್ಕೆ ಒಂದು ಗ್ಲಾಸ್ ಮಾಡಿ ಕುಡೀರಿ. ದೇಹಕ್ಕೆ ತಂಪು, ಬಾಯಿಗೆ ರುಚಿ ಈ ಜ್ಯೂಸ್. ಹೌದು ನೋಡಿ, ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ಏನಿಲ್ಲ, ತುಂಬಾ ತಂಪು ತಂಪು ಕೂಲ್ ಕೂಲ್ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಸೌತೆಕಾಯಿ ಮನೇಲಿ ಇದ್ದೇ ಇರುತ್ತೆ. ಊಟದಲ್ಲಿ ನೀವೆಲ್ಲ ಉಪಯೋಗಿಸ್ತೀರಲ್ವ, ಸೊ ಹಾಗಾಗಿ ಊಟದ ಜೊತೆಯೂ ತಿಂತೀರಾ. ಅದ್ರ ಜೊತೆ ಕೆಲವೊಂದು ಸಲ ಏನಾದರೂ ತುಂಬ ಉಷ್ಣ ಅನಿಸ್ತಾ ಇರುತ್ತೆ, ಬಾಯಾರಿಕೆ ಹೋಗೋದೇ ಇಲ್ಲ ನೋಡಿ, ಎಷ್ಟು ನೀರು ಕುಡಿದು ಸುಸ್ತು ಸುಸ್ತು ಆಗ್ತಾ ಇರುತ್ತೆ ಅಲ್ವಾ. ಹಾಗಾಗಿ ನೀವು ಕೆಲವೊಂದು ಸಲ ಈ ಸೌತೆಕಾಯಿ ಮನೇಲಿದ್ದರೆ ಒಂದು ಸೌತೆಕಾಯಿ ನೋಡಿ ನಾನು ತೊಳೆದ್ಬಿಟ್ಟು ಈ ಥರ ಹೆಚ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಹೌದು ಫ್ರೆಂಡ್ಸ್, ಇವತ್ತು ಸೌತೆಕಾಯಿಯಿಂದ ಒಂದು ಹೆಲ್ದಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೋಡಿ, ಈಗ ನಾನು ಮಣ್ಣಿನ ಜಾರಲ್ಲಿ ನಾನು ನೀರು ಹಾಕಿಟ್ಟಿದ್ದೆ. ನ್ಯಾಚುರಲಾಗಿ ಕೋಲ್ಡ್ ಇರುತ್ತೆ ನೀರು, ತಂಪಾಗಿರುತ್ತೆ. ಆ ಜಾರಲ್ಲಿ ನೀರು ಹಾಕಿ ಕುಡಿತಾ ಇದ್ರೆ ಎಷ್ಟು ತಂಪು ಅನಿಸುತ್ತೆ ಗೊತ್ತಾ? ಸೊ ಹಾಗಾಗಿ ಆ ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸಕ್ಕರೆ ಮತ್ತು ಬೆಲ್ಲ ಬದಲಾಗಿ ಇದು ರಾಕ್ ಶುಗರ್, ನಾನು ಕಲ್ಲು ಸಕ್ಕರೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇದರಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೋಬೇಕು. ಇಲ್ಲಿ ನೋಡಿ, ನಾನು ಈಗ ಅರ್ಧದಷ್ಟು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ ಅದರ ರಸನ, ಮತ್ತೆ ಇನ್ನು ಅರ್ಧದಷ್ಟು ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣಿತ್ತು, ಅದನ್ನು ನಾನು ಇದರ ರಸನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ 2 ಏಲಕ್ಕಿ ಬೀಜ ತೆಗೆದ್ಬಿಟ್ಟು ಒಂದು ಸಿಪ್ಪೆ ಸಮೇತ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಇದನ್ನು ಕ್ಲೋಸ್ ಮಾಡಿ ಇದನ್ನು ನಾನು ಜ್ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಲ್ವ, ಸೊ ಜ್ಯೂಸ್ ಮಾಡಿಕೊಂಡು ಒಂದು ನಿಮಿಷ ಅಷ್ಟೇ ಸಾಕು. ಈಗ ಇದನ್ನು ತೋರಿಸ್ತೀನಿ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈಗ ಒಂದು ಜರಡಿ ಸಹಾಯದಿಂದ ನಾನು ಈ ಜ್ಯೂಸನ್ನು ಸೋಸ್ಕೊಳ್ತೀನಿ. ಕುಡಿಯುವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಒಂದು ಜರಡಿಯಲ್ಲಿ ಈ ಥರ ಸೋಸ್ಕೊಂಡ್ಬಿಟ್ಟು ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಈಗ ಆಲ್ರೆಡಿ ಇದು ತಂಪಿದೆ, ಇನ್ನಷ್ಟು ಚೆನ್ನಾಗಿ ತಂಪು ತಂಪು ಚಿಲ್ಡಾಗಿರ್ಬೇಕಂದ್ರೆ ನಮ್ಮ ದೇಹಕ್ಕೆ ನಾವು ಕುಡಿದ ಮೇಲೂ ಕೂಡ ತಂಪಾಗಿರಬೇಕು. ಅಂದರೆ ಇಲ್ಲಿ ಸಬ್ಜಾ ಸೀಡ್ಸ್ 2 ಸ್ಪೂನಷ್ಟು ಸಬ್ಜಾ ಸೀಡ್ಸು ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ 1 ಸ್ಪೂನ್ ಸಬ್ಜಾ ಸೀಡ್ಸನ್ನು ನಾನು ನೆನೆಸಿಟ್ಟಿದ್ದೆ, ಒಂದು 2 ನಿಮಿಷದಲ್ಲಿ ಅದು ನೆನೆಯುತ್ತೆ. ಇಲ್ಲಿ ನೋಡಿ, ಈಗ ಐಸ್ ಕ್ಯೂಬನ್ನು ಹಾಕಿ ನಂತರ ಇನ್ನು ಸ್ವಲ್ಪ ಸಬ್ಜಾ ಸೀಡ್ಸ್ ಇತ್ತಲ್ಲ, ಅದನ್ನು ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಟಿರುವಂತಹ ಈ ಕುಕುಂಬರ್ ಜ್ಯೂಸ್ ಅಂದರೆ ಸೌತೆಕಾಯಿ ಜ್ಯೂಸನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಚಿಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಜ್ಯೂಸ್. ಈ ಉರಿ ಬಿಸಿಲಿಗೆ ಇದನ್ನು ನೀವು ಅವಾಗವಾಗ ಮಾಡಿ ಕುಡೀರಿ. ದೇಹಕ್ಕೆ ತಂಪು, ಬಾಯಿಗೆ ರುಚಿ. ಮನೆಗೆ ಯಾರೇ ಗೆಸ್ಟ್ ಬಂದರೂ ಈ ರೀತಿ ಮಾಡಿ ಕೊಡಿ. ಈಗ ನೋಡಿ, ಸ್ವಲ್ಪ ಸಬ್ಜಾ ಸೀಡ್ಸ್ ಸ್ವಲ್ಪ ಮೇಲೆ ಹಾಕಿ ಗಾರ್ನಿಷಿಗೆ ಮೇಲೆ ಸ್ವಲ್ಪ ಈ ಸೌತೆಕಾಯಿನ ಕಟ್ ಮಾಡಿ ಈ ಥರ ಕೊಟ್ಬಿಟ್ರೆ ನೋಡಲಿಕ್ಕೂ ಸುಂದರವಾಗಿರುತ್ತೆ, ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ thank you for watching. Bye, take care.